Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಕೆತ್ತೂರು. ಯುರೋಪ್ನಲ್ಲಿ ಒಂದು ದೇಶಕ್ಕೆ ವೀಸಾ ಪಡೆದರೆ ಅದೇ ಅನುಮತಿಯಲ್ಲಿ ಅಕ್ಕಪಕ್ಕ ಇನ್ನು ನಾಲ್ಕೈದು ದೇಶಗಳನ್ನ ಸುತ್ತಾಡಿಕೊಂಡು ಬರಬಹುದು. ಇದೇ ಕಾರಣದಿಂದಲೇ ಹೆಚ್ಚಿನ ಪ್ರವಾಸಿಗರಿಗೆ ಯುರೋಪ್ ಇವತ್ತಿಗೂ ಫೇವರೇಟ್. ಜಾಸ್ತಿ ವೀಸಾ ಕಿರಿಕಿರಿ ಇರೋದಿಲ್ಲ, ಹಾಗೆ ರೈಲ್ವೆ ಕನೆಕ್ಟಿವಿಟಿಯೂ ಇದೆ. ಬಹಳಷ್ಟು ಫ್ಲೈಟ್ಗಳ ಸಂಚಾರ ಇರುತ್ತೆ. ಆದರೆ ಒಂದಿಷ್ಟು ದುಡ್ಡು ಮಾತ್ರ ಜಾಸ್ತಿ ಇರಲೇಬೇಕು ಅಷ್ಟೇ. ಬ್ರಿಟನ್ಗೆ ಪ್ರವಾಸ ಮಾಡೋ ಭಾರತೀಯರಿಗೂ ಇಂಥದ್ದೇ ಅವಕಾಶಗಳಿವೆ. ಯುಕೆ ವೀಸಾ ಇದ್ರೆ ಸಾಕು, ಇನ್ನು ಐದು ದೇಶಗಳಲ್ಲಿ ಹೆಚ್ಚಿನ ಹೊರೆ ಇಲ್ಲದೆ ಅಡ್ಡಾಡಿ ಬರಬಹುದು.
ಯಾರಿಗೆಲ್ಲ ಸಿಗುತ್ತೆ ಈ ಅವಕಾಶ? ಬೇರೆ ಏನೆಲ್ಲ ಕಂಡೀಷನ್ಸ್?
ಯುರೋಪ್ ಟ್ರಿಪ್ ಮಾಡಬೇಕು ಅನ್ನೋರು ನಮ್ಮಲ್ಲಿ ಹಲವರ ಕನಸಿದೆ. ಆದರೆ ಆ ಕನಸಿಗೆ ಅಡ್ಡ ಬರೋದೇ ವೀಸಾ ಎಂಬ ದೊಡ್ಡ ತಲೆನೋವು. ಪ್ರತಿಯೊಂದು ದೇಶಕ್ಕೂ ಪ್ರತ್ಯೇಕ ವೀಸಾ, ದೊಡ್ಡ ಕ್ಯೂ, ಸಾಕಷ್ಟು ಪೇಪರ್ ವರ್ಕ್, ಅದೆಲ್ಲ ಯಾರಿಗ್ ಬೇಕು ಅಂತ ಸುಸ್ತಾಗಿ ಪ್ರವಾಸ ಪ್ಲಾನ್ ಬದಲಾಯಿಸಿಕೊಳ್ತಾರೆ. ಆದರೆ ನಿಮ್ಮ ಬಳಿ ಕೇವಲ ಒಂದೇ ಒಂದು ದೇಶದ ವೀಸಾ ಇದ್ದರೆ ನೀವು ಯುರೋಪ್ನ ಐದು ಸುಂದರ ದೇಶಗಳನ್ನ ಯಾವುದೇ ಹೆಚ್ಚುವರಿ ವೀಸಾ ಇಲ್ಲದೆ ಸುತ್ತಾಡಬಹುದು. ಹೌದು, ಖಂಡಿತ ಈ ಅವಕಾಶ ಇದೆ. ನಿಮ್ಮ ಬಳಿ ಒಂದು ವ್ಯಾಲಿಡ್ ಯು ಕೆ ವೀಸಾ ಇದ್ದರೆ ಸಾಕು, ನೀವು ಯುರೋಪ್ನ ಐದು ದೇಶಗಳಿಗೆ ಎಂಟ್ರಿ ಪಡೆಯಬಹುದು. ಆ ದೇಶಗಳು ಯಾವ್ಯಾವು, ಏನೆಲ್ಲ ಕಂಡೀಷನ್ಗಳಿವೆ, ಅದರ ಬಗ್ಗೆ ವಿವರ ಇಲ್ಲಿದೆ. ಮೊದಲಿಗೆ ಈ ಅವಕಾಶ ಯಾರಿಗೆಲ್ಲ ಸಿಗುತ್ತೆ ಅನ್ನೋದು ತಿಳಿಯೋಣ. ಭಾರತೀಯ ಪಾಸ್ಪೋರ್ಟ್ ಹೊಂದಿರಬೇಕು, ಹಾಗೆ ನಿಮ್ಮ ಬಳಿ valid multiple entry U K visa ಇರಬೇಕು. ತುಂಬಾ ಮುಖ್ಯವಾದ ಕಂಡೀಷನ್ ಅಂದ್ರೆ ನೀವು ಆ ಯು ಕೆ ವೀಸಾವನ್ನ ಬಳಸಿ ಒಮ್ಮೆಯಾದರೂ ಗ್ರೇಟ್ ಬ್ರಿಟನ್ಗೆ ಪ್ರಯಾಣ ಮಾಡಿರಬೇಕು. ಜೊತೆಗೆ ರಿಟರ್ನ್ ಟಿಕೆಟ್, ಹೋಟೆಲ್ ಬುಕ್ಕಿಂಗ್ ಮತ್ತು ಪ್ರವಾಸಕ್ಕೆ ಬೇಕಾದಷ್ಟು ಹಣ ನಿಮ್ಮಲ್ಲಿದೆ ಅನ್ನೋದಕ್ಕೆ ಪ್ರೂಫ್ ಇರಬೇಕು. ಇದೆಲ್ಲವೂ ಇದೆ ಅಂತಂದ್ರೆ ನೀವು ಐದು ದೇಶಗಳಿಗೆ ಹಾರಲು ಸಿದ್ಧರಾಗಬಹುದು. ಯುಕೆ ವೀಸಾ ಇದ್ದರೆ ನೀವು ಸರ್ಬಿಯಾದಲ್ಲಿ ತೊಂಬತ್ತು ದಿನಗಳವರೆಗೆ ವೀಸಾ ಇಲ್ಲದೆ ಇರಬಹುದು. ಅಂದರೆ ಮೂರು ತಿಂಗಳು ಸರ್ಬಿಯಾದಲ್ಲಿ ಸುತ್ತಾಡಬಹುದು. ಇಲ್ಲಿ ನೀವು ಬೆಲ್ಗ್ರೇಡ್ನ ಐತಿಹಾಸಿಕ ಕೋಟೆಯನ್ನು ನೋಡಬಹುದು, ಸ್ಕಾಟ್ ಡಾರ್ಲಿಜದ ಬೊಹೇಮಿಯನ್ ಬೀದಿಗಳಲ್ಲಿ ಸುತ್ತಾಡಬಹುದು ಹಾಗೂ ಸರ್ಬಿಯಾದ ನೈಟ್ ಲೈಫ್ ಪೊಳಕವನ್ನ ಎಂಜಾಯ್ ಮಾಡಬಹುದು.
ಅಲ್ಬೇನಿಯಾ ಟು ಜಾರ್ಜಿಯಾ ತೊಂಬತ್ತು ದಿನಗಳ ಓಡಾಟಕ್ಕಿಲ್ಲ ಬ್ರೇಕ್.
ಸರ್ಬಿಯಾದಂತೆ ಆಲ್ಬೇನಿಯಾದಲ್ಲೂ ವೀಸಾ ಫ್ರೀಯಾಗಿ ತೊಂಬತ್ತು ದಿನಗಳವರೆಗೆ ಉಳಿಯಬಹುದು. ಇಲ್ಲಿನ ಕಣ್ಮನ ಸೆಳೆಯುವ ಆಲ್ಬೇನಿಯನ್ ಆಲ್ಪ್ ಪರ್ವತಗಳು, ಸುಂದರವಾದ ಅಯೋನಿಯನ್ ಬೀಚ್ಗಳು ಮತ್ತು ಬಾಲ್ಕನ್ ಶೈಲಿಯ ರುಚಿಕರವಾದ ಊಟ ಸವಿಯುತ್ತಾ ಸುತ್ತಾಡಬಹುದು. ಮೂರನೇ ದೇಶ ಮಾಂಟೆನೆಗ್ರೋ. ಇಲ್ಲಿ ನೀವು ಮೂವತ್ತು ದಿನಗಳವರೆಗೆ ವೀಸಾ ಇಲ್ಲದೆ ಪ್ರಯಾಣಿಸಬಹುದು. ಇಲ್ಲಿನ ಬೇ ಆಫ್ ಕೊಟೆರ್ ಎಂಬ ಸ್ಥಳವಂತೂ ಪ್ರಕೃತಿ ಸೌಂದರ್ಯದ ಸ್ವರ್ಗ. ಜೊತೆಗೆ ಬಂಡೆಯೊಳಗೆ ಕೆತ್ತಿದ ಓಸ್ಟ್ರೋಗ್ ಮಾನಸ್ಟ್ರಿ ಚರ್ಚ್ಗೆ ಸೇರಿದ ಕೇಂದ್ರವು ಬೆರಗುಗೊಳಿಸುವಂತಿದೆ. ಇನ್ನು ನಾಲ್ಕನೇ ದೇಶ Ireland. British Irish visa scheme ಅಡಿಯಲ್ಲಿ ನಿಮ್ಮ ಬಳಿ U K short stay visa type C ಇದ್ದರೆ ನೀವು ಮೊದಲು ಯುಕೆಗೆ ಎಂಟ್ರಿ ಕೊಟ್ಟು ನಂತರ ಐರ್ಲೆಂಡ್ಗೆ
ಒಂಬತ್ತು ದಿನಗಳವರೆಗೆ ಪ್ರಯಾಣಿಸಬಹುದು. ಇಲ್ಲಿನ ಹಚ್ಚ ಹಸಿರಿನ ವಾತಾವರಣ, ಸಾಂಪ್ರದಾಯಿಕ ವಿಸ್ಕಿ ಬಾರ್ಗಳು ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಐದನೇ ದೇಶ ಜಾರ್ಜಿಯಾ. ಯುಕೆ ವೀಸಾದ ಆಧಾರದ ಮೇಲೆ ಇಲ್ಲೂ ಕೂಡ ತೊಂಬತ್ತು ದಿನಗಳ ಕಾಲ ವೀಸಾ ಇಲ್ಲದೆ ಉಳಿಯಬಹುದು. ವೈನ್ ಟೂರಿಸಂಗೆ ಜಾರ್ಜಿಯಾ ಖ್ಯಾತಿ ಪಡೆದಿದೆ. ಹಾಗೆ ಇಲ್ಲಿನ ಪ್ರಾಚೀನ ಗುಹೆಗಳು, ಮಠಗಳು ಮತ್ತು ಸುಂದರವಾದ ಪರ್ವತಗಳು ಪ್ರವಾಸಿಗರನ್ನ ಸೆಳೆಯುತ್ತವೆ. ಆದರೆ ಈ ಯಾವುದೇ ದೇಶಕ್ಕೆ ಎಂಟ್ರಿ ಕೊಡೋಕ್ಕೂ ಮುನ್ನ ನೀವು ನಿಮ್ಮ ವೀಸಾದ ವ್ಯಾಲಿಡಿಟಿಯನ್ನ ಸರಿಯಾಗಿ ಚೆಕ್ ಮಾಡಿಕೊಳ್ಳಿ. ಹೋಟೆಲ್ ಬುಕ್ಕಿಂಗ್, ಟ್ರಾವೆಲ್ ಇನ್ಸೂರೆನ್ಸ್ ಮತ್ತು ರಿಟರ್ನ್ ಟಿಕೆಟ್ನ ಪ್ರೂಫ್ ಜೊತೆಯಲ್ಲೇ ಇರಲಿ. ಹಾಗೆ ಯುಕೆ ವೀಸಾ ಬಳಕೆಯ ಬಗ್ಗೆ ವಲಸೆ ಅಧಿಕಾರಿಗಳು ಪ್ರಶ್ನೆ ಮಾಡಿದರೆ ಅದಕ್ಕೆ ತಕ್ಕ ಪುರಾವೆ ಕೊಡೋಕೆ ಸಿದ್ಧರಿರಬೇಕು. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.